ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ಸರ್ಪರಾಜಾಯ ವಿದ್ಮಹೇ ಮಹಾನಾಗಾಯ ಧೀಮಹಿ ತನ್ನೋ ಶೇಷಃ ಪ್ರಚೋದಯಾತ್. ಎಲ್ಲ ನಮ್ಮ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತಿನ ದಿವಸ ನಮ್ಮ ಭಾರತದ ಸನಾತನ ಸಂಸ್ಕೃತಿಯ ಆ, ಸಂಸ್ಕೃತಿಯಲ್ಲಿ ಹಲವಾರು ಹಬ್ಬಗಳ ಆಚರಣೆಗಳನ್ನು ನಾವು ಕಾಣ್ತೀವಿ. ಅದರಲ್ಲಿ ವಿಶೇಷವಾಗಿ ನಾಗರ ಪಂಚಮಿ ಹಬ್ಬನೂ ಅದರಲ್ಲಿ ಒಂದು ಒಂದು ಶ್ರಾವಣ ಮಾಸದ ಆರಂಭದ ಮೊದಲನೇ ಹಬ್ಬ, ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಬರುವಂತಹ ಹಬ್ಬ ಅಂದರೆ ಅದು ನಾಗದೇವತೆ ಅಥವಾ ನಾಗದೇವರ ಆರಾಧನೆ, ನಾಗದೇವರ ಪೂಜೆ, ನಾಗರ ಪಂಚಮಿ ಆ, ಹಬ್ಬ ಅಂತೇಳಿ ನಾವೆಲ್ಲರೂ ಸಹಿತ ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಆ ನಾಗರ ಪಂಚಮಿ ವಿಶೇಷತೆ ಏನು, ಪುರಾಣಗಳಲ್ಲಿ ಅದರಲ್ಲಿರೋ ಇ- ಇ- ಇರುವಂತಹ ಮಹತ್ವ ಅಥವಾ ಪುರಾಣದಲ್ಲಿರುವಂತಹ ಉಲ್ಲೇಖಗಳೇನು, ಅಥವಾ ನಾಗರ ಪಂಚಮಿ ಹಬ್ಬವನ್ನು ನಾವು ಯಾವ ರೀತಿ ಆಯಾ ಭಾಗಗಳಲ್ಲಿ ಹಲವಾರು ಭಾರತದ ಹಲವಾರು ಭಾಗಗಳಲ್ಲಿ, ಉತ್ತರ ಭಾರತದಲ್ಲಾಗ್ಬೋದು ಅಥವಾ ನಮ್ಮ ದಕ್ಷಿಣ ಭಾರತದಲ್ಲಾಗ್ಬೋದು, ನಾಗರ ಪಂಚಮಿಯನ್ನು ಬಹಳ ಆ, ಭಕ್ತಿಯಿಂದ ಶ್ರದ್ಧೆಯಿಂದ ಆಯಾ ಸಂಪ್ರದಾಯ ಅಲ್ಲಿರುವಂತಹ ರೂಢಿಗಳ ಪ್ರಕಾರ ಆಚರಣೆ ಮಾಡಿಕೊಂಡು ಮಾಡಿಕೊಂಡು ಬಂದಿದ್ದಾರೆ. ಆದರೆ ಆಮ್, ಆ ವಿಶೇಷವಾದಂಥ ಹಬ್ಬವನ್ನು ನಮ್ಮ ಕರ್ನಾಟಕದಲ್ಲಿ ಆ, ಬಹಳ ವಿಜೃಂಭಣೆಯಿಂದ, ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ ಹಲವಾರು ನಾಗ ದೇವಸ್ಥಾನಗಳಾಗ್ಬೋದು. ಆ, ಉದಾಹರಣೆ ನಮ್ಮ ಕರ್ನಾಟಕದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಹಾಗೂ ಅನಂತ ಪದ್ಮನಾಭ ಹಾಗೂ ಹಲವಾರು ಅನಂತ ನಾಗ ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜಾ ಕೈಂಕರ್ಯಗಳನ್ನು ಆ ದಿವಸ ಆ, ಹಮ್ಮಿಕೊಳ್ತಾರೆ. ಇದನ್ನು ಮಾಡಲಿಕ್ಕೆ ಕಾರಣಗಳು ನಮ್ಮ ಹಿರಿಯರು ಬಹಳಷ್ಟು ಆ, ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ನೋಡಿಕೊಂಡು ಈ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಯಾಕಂದರೆ ಮಳೆಗಾಲದಲ್ಲಿ ಆ, ಭೂಮಿಯೆಲ್ಲ ಹಸಿಯಾಗುತ್ತೆ ಮಳೆಯಿಂದ. ಆ ಸಮಯದಲ್ಲಿ ಹುತ್ತಿನಲ್ಲಿರ್ಬೋದು ಅಥವಾ ಭೂಮಿಯಲ್ಲಿ ಬಿಲದಲ್ಲಿರ್ಬೋದು, ಆ ಸರ್ಪದೇವತೆ ಅಥವಾ ನಾಗ ಆ, ಸರ್ಪಗಳು ಆ ಬಿಲದಿಂದ ಹೊರಗಡೆ ಬರುತ್ತೆ. ಆ ಹೊರಗಡೆ ಬಂದಾಗ ಆ, ಮನುಷ್ಯರಿಂದ ಆ ಯಾವುದೇ ರೀತಿ ತೊಂದರೆಗಳಾಗದೇ ಇರಲಿ ಅನ್ನೋ ದೃಷ್ಟಿಯಿಂದ, ಮತ್ತು ಅದು ಆ, ನಮ್ಮ ಭಾರತದ ಸನಾತನ ಸಂಸ್ಕೃತಿಯಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ವಿಶ್ ನಾಗದೇವತೆಗೆ ಅಥವಾ ನಾಗ ನಾಗನಿಗೆ ವಿಶೇಷವಾದ ಸ್ಥಾನವನ್ನು, ದೇವತಾ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಆ ನಾಗದೇವತೆಯಿಂದ ನಮಗೆ ಯಾವುದೇ ರೀತಿ ತೊಂದರೆಗಳಾಗದೇ ಇರಲಿ ಮತ್ತು ಆ, ಆ ನಾಗದೇವತೆಗೂ ಸಹಿತ ಮನುಷ್ಯರಿಂದ ಯಾವುದೇ ರೀತಿ ತೊಂದರೆಗಳಾಗದೇ ಇರಲಿ ಅನ್ನೋ ದೃಷ್ಟಿಯಿಂದ ಈ ನಾಗರ ಹಬ್ಬವನ್ನು, ನಾಗರ ಪಂಚಮಿಯನ್ನು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ವಿಶೇಷತೆಯನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ವಿಶೇಷವಾಗಿ ಇದು ಮೊದಲಂದರೆ ಶ್ರಾವಣ ಮಾಸದಲ್ಲಿ ಪಂಚಮಿ ತಿಥಿಯಂದು, ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಈ ಹಬ್ಬವನ್ನು ಆಚರಿಸ್ತಾರೆ. ಹಲವಾರು ಕಡೆ ಹಲವಾರು ರೀತಿ ಈ ಹಬ್ಬವನ್ನು ಆಚರಿಸ್ತಾರೆ. ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂದರೆ ಬೆಳಗಾವಿ ಭಾಗದಲ್ಲಿ ವಿಶೇಷವಾಗಿ ನಾಗಪ್ಪನ ಮೂ ಮಣ್ಣಿನ ಮೂರ್ತಿಯನ್ನು ಮಾಡಿ ಆ ಮನೆಯಲ್ಲಿ ಎಲ್ಲರೂ ಸೇರಿ ಆ ಮಣ್ಣಿನ ಮೂರ್ತಿಗೆ ಹಾಲು ಮತ್ತು ತುಪ್ಪವನ್ನು ಎರೆಯುವಂಥ ಸಂಪ್ರದಾಯ, ಕೈಗೆ ದಾರವನ್ನು, ನೂಲಿನ ದಾರವನ್ನು ಕಟ್ಟಿಕೊಳ್ಳುವಂಥ ಸಂಪ್ರದಾಯ. ಅದೇ ರೀತಿ ಊರನ್ನ ಊರಿನ ಎಲ್ಲರೂ ಸಹಿತ ಸೇರಿ ದೊಡ್ಡ ಮಣ್ಣಿನ ನಾಗಪ್ಪವನ್ನು ಮಾಡಿ ಆ ನಾಗದೇವತೆಗೆ ಊರಿನವರೆಲ್ಲರೂ ಸಹಿತ ಅಳ್ಳಿಟ್ಟು ತಂಬಿಟ್ಟನ್ನು ನೈವೇದ್ಯವನ್ನು ಮಾಡಿ ನಾಗದೇವತೆಗೆ ಹಾಲನ್ನು ಎರೆಯುವಂಥ ಸಂಪ್ರದಾಯವನ್ನು ಇಂದಿಗೂ ಸಹಿತ ನಾವು ಹಳ್ಳಿಗಳಲ್ಲಿ ಕಾಣ್ಬೋದು. ವಿಶೇಷವಾಗಿ ಸರಸ್ವತಿ ದೇವಿಯ ಆರಾಧನೆಯು ಸಹಿತ ಈ ನಾಗರ ಪಂಚಮಿ ಹಬ್ಬ ದಿವಸದಿಂದ ಮಾಡ್ತಾರೆ. ಇದಕ್ಕೇನು ಕಾರಣ ಅಂದರೆ, ನಮ್ಮ ನಾವು ಚಿಕ್ಕವರಿದ್ದಾಗ ಅಥವಾ ಇನ್ನೂ ಸಹಿತ ಕೆಲವೊಂದಿಷ್ಟು ಶಾಲೆಗಳಲ್ಲಿ ಈ ಶಾಲೆ ಆರಂಭದ ಸಮಯ ಸರಸ್ವತಿ ದೇವಿಯ ಚಿತ್ರವನ್ನು ಅಥವಾ ಯಂತ್ರವನ್ನು ಬರೆದು ಆ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡುವಂಥ ಸಂಪ್ರದಾಯಗಳನ್ನು ಸಹಿತ ಇಟ್ಕೊಂಡಿದ್ದಾರೆ. ಯಾಕಂದರೆ ದೇವಭಾಷಾ ಸಂಸ್ಕೃತಂ ಅಂದರೆ ದೇವರ ಭಾಷೆ ಯಾವುದಾದ್ರೂ ಇದ್ದರೆ ಅದು ಸಂಸ್ಕೃತ ಭಾಷೆ. ಆ ಸಂಸ್ಕೃತ ಭಾಷೆಯ ಲಿಪಿಯನ್ನು ನೋಡಿದರೆ ನಾವು ದೇವನಾಗರ ಲಿಪಿ ಅಂತ ನಾವು ನೋಡ್ಬೋದು. ಅದಕ್ಕೋಸ್ಕರ ಆ ದೇವನಾಗರ ಲಿಪಿಯಿಂದ ಈ ಸಂಸ್ಕೃತ ಭಾಷೆ ಉತ್ಪತ್ತಿಯಾಗಿದೆ. ಆ ಸಂಸ್ಕೃತ ಭಾಷೆಯಿಂದ ಹಲವಾರು ವೇದಗಳ ವೇದದ ಮಂತ್ರಗಳ ರಚನೆಗಳಾಗಿದೆ. ಅದಕ್ಕೋಸ್ಕರ ಆ ಜ್ಞಾನದ ಅಧಿದೇವತೆ ಆಗಿರ್ತಕ್ಕಂತಹ ಸರಸ್ವತಿ ದೇವಿಯ ಆರಾಧನೆ ಆ ಪಂಚಮಿ ತಿಥಿಯಂದು, ಮತ್ತು ಪಂಚಮಿ ತಿಥಿ ವಿದ್ಯೆಯನ್ನು ಆರಂಭಲಿಸ್ ಆರಂಭಿಸಲಿಕ್ಕೆ, ವಿದ್ಯೆಯನ್ನು ಪಡೆದುಕೊಳ್ಳಲಿಕ್ಕೆ ಬಹಳ ವಿಶೇಷವಾದಂತಹ ತಿಥಿ ಅಂತ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಸಹಿತ ತಿಳಿಸಿದ್ದಾರೆ. ಅದಕ್ಕೋಸ್ಕರ ಆ ಸರಸ್ವತಿ ದೇವಿಯ ಆರಾಧನೆಯನ್ನು ಮಾಡಿ ಎಲ್ಲರೂ ಸಹಿತ ಪರಸ್ಪರವಾಗಿ ಸಿಹಿ ಹಂಚೋದು ಅದನ್ನು ಮಾಡ್ತಾರೆ. ಅದೇ ರೀತಿ ಜೋಕಾಲಿ ಹಬ್ಬನೂ ಸಹಿತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ವಿಶೇಷವಾದಂಥ ಅಂದರೆ ಜೋಕಾಲಿ ಹಬ್ಬ. ಪ್ರತಿಯೊಬ್ಬ ಅಣ್ಣ ತಮ್ಮಂದಿರು ತಮ್ಮ ಅಕ್ಕ ತಂಗಿಯರನ್ನು ಗಂಡನ ಮನೆಯಿಂದ ಕರೆಸಿಕೊಂಡು ಆ ಅಕ್ಕ ತಂಗಿಯರಿಗೆ ಬಾಗಿನವನ್ನು ಕೊಡುವಂತಹ ಸಂಪ್ರದಾಯ, ಉಡಿಯನ್ನು ತುಂಬುವಂತಹ ಸಂಪ್ರದಾಯ ಇನ್ನೂ ಸಹಿತ ನಮ್ಮ ಹಳ್ಳಿಗಳಲ್ಲಿ ನಾವು ನೋಡ್ತೀವಿ. ಯಾಕಂದರೆ ನಾವು ಅಕ್ಕ ತಂಗಿಯರನ್ನು ತವರು ಮನೆಗೆ ಕರೆಸಿ ಆ ತವರು ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹಿತ ಅಕ್ಕ ತಂಗಿಯರ ಹಾರೈಕೆ ಅಥವಾ ಆಶೀರ್ವಾದ ಪ್ರಾಪ್ತಿ ಆಯ್ತಂದರೆ ಆ ತವರು ಮನೆ ತುಂಬಿ ತುಳುಕುತ್ತೆ ಪ್ರತಿಯೊಂದು ವಿಷಯದಲ್ಲಿ. ನನ್ನ ತವರು ಮನೆ ಸದಾಕಾಲ ಧನ ಧಾನ್ಯ ಸಂಪತ್ತು ಸಮೃದ್ಧಿಯಾಗಲಿ ಅಂತ ಆ ಬಾಗಿನವನ್ನು ತುಂಬಿಕೊಂಡಿರುವಂಥ, ಉಡಿಯನ್ನು ತುಂಬಿಕೊಂಡಿರುವಂತಹ ಪ್ರತಿಯೊಬ್ಬ ಹೆಣ್ಣುಮಗಳು ಸಹಿತ ಹರಸಿ ಹೋದಳಂದರೆ ಅವರ ಮನೆ ಯಾವುದೇ ಕಾರಣಕ್ಕೂ ಧನಧಾನ್ಯಗಳ ಕೊರತೆಗಳು ಉಂಟಾಗೋದಿಲ್ಲ. ಅದಕ್ಕಾಗಿ ಈ ವಿಡಿಯೋ ಮುಖಾಂತರ ನಾವು ಹೇಳಲು ಬಯಸೋದು ಏನಪ್ಪ ಅಂದರೆ, ನಾಗರ ಪಂಚಮಿ ಹಬ್ಬಕ್ಕೆ ತಮ್ಮ ಅಕ್ಕ ತಂಗಿಯರನ್ನು ದಯವಿಟ್ಟು ಕರೆಸುವಂಥ ಪ್ರಯತ್ನ ಮಾಡಿ, ಮತ್ತು ಅವರಿಗೆ ಉಡಿಯನ್ನು ಬಾಗಿನವನ್ನು ಕೊಡುವಂತಹ ಸಂಪ್ರದಾಯವನ್ನು ನಾವು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗುವ ಹೋಗುವುದು, ಹಬ್ಬವನ್ನು ಆಚರಣೆ ಮಾಡಿಕೊಂಡು ಹೋಗೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೋಸ್ಕರ ಎಲ್ಲರೂ ಸಹಿತ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ತಮ್ಮ ತಮ್ಮ ಅಕ್ಕ ತಂಗಿಯರನ್ನು ಈ ನಾಗರ ಪಂಚಮಿ ಹಬ್ಬಕ್ಕೆ ಕರೆಸಿ ಅವರಿಗೆ ಉಡಿಯನ್ನು ತುಂಬ ತುಂಬಿ ಬಾಗಿನ ಕೊಡುವಂತ ಕೊಡೋರಾಗಿ. ಅದೇ ರೀತಿ ಜೋಕಾಲಿ ಹಬ್ಬ ಎಲ್ಲರೂ ಸಹಿತ ಸೇರಿ ಜೋಕಾಲಿಯನ್ನು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಜೋಕಾಲಿ ಹಬ್ಬನೇ ಅಂತ ಪ್ರಸಿದ್ಧಿ ಆಗಿದೆ. ಉತ್ತರ ಕರ್ನಾಟಕದ ಎಲ್ಲರೂ ಸೇರಿ ಜೋಕಾಲಿಯನ್ನು ಕಟ್ಟಿ ಜೋಕಾಲಿಯನ್ನು ತೂಗೋದು. ಯಾಕಂದರೆ ಜೋಕಾಲಿ ಆ ಕಡೆ ಒಮ್ಮೆ ಮತ್ತು ಈ ಕಡೆ ಒಮ್ಮೆ ಬರುತ್ತೆ. ಅಂದರೆ ಒಮ್ಮೆ ಸುಖ ಬರುತ್ತೆ, ಒಮ್ಮೆ ದುಃಖ ಬರುತ್ತೆ. ಆ ಸುಖ ಮತ್ತು ದುಃಖದಲ್ಲಿದ್ದರೂ ಸಹಿತ ನಾವು ಸಮನ ಸಮವಾಗಿರಬೇಕು, ಆ ಪರಮಾತ್ಮನ ಧ್ಯಾನದಲ್ಲಿರಬೇಕು ಅನ್ನೋ ದೃಷ್ಟಿಯಿಂದ ಜೋಕಾಲಿ ಹಬ್ಬವನ್ನು ಸಹಿತ ಬಹಳ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ಅದೇ ರೀತಿ ನಾವು ಪುರಾಣಗಳಲ್ಲಿ ಈ ಹಬ್ಬದ ಬಗ್ಗೆ ನಾವು ನೋಡಿದರೆ ಈ ಹಬ್ಬ ಪುರಾಣದಲ್ಲಿ ಸಹಿತ ಉಲ್ಲೇಖ ಇದೆ. ಏನಂದರೆ ಪುರಾಣದಲ್ಲಿ ನಾಗರ ಪಂಚಮಿಯ ಉಲ್ಲೇಖ ಏನಂದರೆ, ಜನ್ಮೇಜಯ ಅನ್ನುವಂತಹ ರಾಜ ತನ್ನ ತಂದೆಯ ಪರೀಕ್ಷಿತ, ಜನ್ಮೇಜಯನ ತಂದೆ ಪರೀಕ್ಷಿತ ರಾಜ, ಆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪ ಒಂದು ಕಾರಣ, ಅಂದರೆ ನಾಗದೇವತೆ ಅಥವಾ ನಾಗ ಸರ್ಪ ಕಾರಣ. ಆದ ಕಾರಣದಿಂದ ಭೂಲೋಕದಲ್ಲಿರುವಂತಹ ಎಲ್ಲ ನಾಗ ಕುಲವನ್ನು, ನಾಗ ಸಂಕುಲವನ್ನು ನಾಶ ಮಾಡಬೇಕು ಅಂತ ಸಂಕಲ್ಪವನ್ನು ತೊಟ್ಟುಕೊಂಡು ಸರ್ಪಯಜ್ಞವನ್ನು ಮಾಡ್ತಾನೆ. ಆ ಸರ್ಪಯಜ್ಞವನ್ನು ಮಾಡಲು ಆರಂಭಿಸಿದಾಗ ಆ ಸರ್ಪಯಜ್ಞದಲ್ಲಿ ಎಲ್ಲ ಇಡೀ ನಾಗ ಸಂತತಿಯಲ್ಲಿರುವಂಥ ಎಲ್ಲ ಸರ್ಪಗಳು ಆ ಯಜ್ಞದಲ್ಲಿ ಆಹುತಿಯನ್ನು ಆಗಲಿಕ್ಕೆ ಆರಂಭವಾಗುತ್ತೆ. ಆ ಅದನ್ನು ತಿಳ್ಕೊಂಡಿರುವಂತಹ ಆಸ್ತಿಕ ಋಷಿ, ಆಸ್ತಿಕ ಋಷಿ ಆ ಸರ್ಪದ ಸರ್ಪಕುಲದ ಬಂಧು, ದೂರಿನ ಬಂಧು ಆಗಿರ್ತಕ್ಕಂಥ ಆಸ್ತಿಕ ಋಷಿ ಈ ವಿಷಯವನ್ನು ತಿಳಿದುಕೊಂಡು ಆ ಜನಮೇಜಯ ರಾಜನ ಹತ್ರ ಬಂದು, ರಾಜ, ನೀನು ಮಾಡ್ ಮಾಡ್ತಿರುವಂತಹ ಯಜ್ಞ ಒಂದು ಪ್ರಾಣಿ ಹಿಂಸೆ ಮಾಡುವಂಥ ಯಜ್ಞ, ಅದಕ್ಕೋಸ್ಕರ ಪ್ರಾಣಿ ಹಿಂಸೆ ಮಹಾಪಾಪ, ಅದಕ್ಕೋಸ್ಕರ ನೀನು ಈ ಯಜ್ಞವನ್ನು ಇಲ್ಲೇ ನಿಲ್ಲಿಸಬೇಕು ಅಂತ ಆ ಆಸ್ತಿಕ ಋಷಿಯ ಮಾತನ್ನು ಕೇಳಿ ಜನ್ಮೇಜಯ ರಾಜ ಆ ಯಜ್ಞವನ್ನು ಅಲ್ಲೇ ನಿಲ್ಲಿಸ್ತಾನೆ. ಆ ಯಜ್ಞವನ್ನು ನಿಲ್ಲಿಸಿರುವಂತಹ ದಿನ ಯಾವುದಾದ್ರೂ ಇದ್ದರೆ ಅದೇ ನಾಗರ ಪಂಚಮಿ ದಿನ. ಅದಕ್ಕಾಗಿ ನಾವು ಹಳ್ಳಿಯಲ್ಲಿ ಇನ್ನೂ ಸಹಿತ ಕೆಲವೊಬ್ಬರು ಮನೆಗೆ ನಾಗ ಸರ್ಪಗಳು ಬಂದರೆ ಆಸ್ತಿಕ ಋಷಿ ಅಂತ ಬರೆಸ್ತಾರೆ. ಅಂದರೆ ಆ ಸರ್ಪದಿಂದ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂತ ನಮ್ಮಲ್ಲಿ ಇನ್ನೂ ಇನ್ನೂ ಕೆಲವೊಂದು ಹಲವಾರು ಸಂಪ್ರದಾಯಗಳನ್ನು ನಾವು ನೋಡ್ತೀವಿ. ಯಾವುದಾದ್ರೂ ಮನೆಗೆ ನಾಗವ ಪ್ರವೇಶ ಆಯ್ತಂದರೆ, ಸರ್ಪ ಪ್ರವೇಶ ಆಯ್ತಂದರೆ ಅದು ಹೋಗದೇ ಇದ್ದರೆ ಅಲ್ಲಿ ಆಸ್ತಿಕ ಋಷಿ ಅಂತ ಬರೆಸ್ತಾರೆ. ಅದಕ್ಕೆ ಕಾರಣ ಏನಂದರೆ, ಈ ಆಸ್ತಿಕ ಋಷಿ ನಾಗಕುಲವನ್ನು ರಕ್ಷಣೆಯನ್ನು ಮಾಡಿದ್ದಕ್ಕೋಸ್ಕರ ಆ ಆಸ್ತಿಕ ಋಷಿಯ ಮಾತನ್ನು ಜನ್ಮೇಜ ರಾಜ ಕೇಳಿದ ನಂತರ ಆ ಸರ್ಪಕುಲ ನಾಶವಾಗೋದು ತಡೆಗಟ್ಟುವುದರಿಂದ ಆ ಋಷಿ ಹೆಸರು ಬರೆದ ತನ್ ತಕ್ಷಣ ಆ ಸರ್ಪಕುಲ ಉಳಿತು. ಅದೇ ರೀತಿ ನಮ್ಮ ಕುಲನು ನಮ್ಮ ಮನೆತನದಲ್ಲಿ ಯಾವುದೇ ರೀತಿ ಸರ್ಪಗಳ ತೊಂದರೆ ಆಗದೇ ಇರಲಿ ಅಂತ ಆ ಆಸ್ತಿಕ ಋಷಿ ಹೆಸರನ್ನು ಬರೆದ ಕೂಡಲೇ ಸರ್ಪನೂ ಸಹಿತ ಅಲ್ಲಿಂದ ಮನೆಯಿಂದ ಹೋಗುತ್ತೆ ಅಂತ ಕೆಲವೊಂದು ಪ್ರತೀತಿ ನಂಬಿಕೆಗಳು ಇದ್ದಾವೆ. ಅದೇ ರೀತಿ ನಾವು ಮತ್ತೊಂದು ಪುರಾಣದಲ್ಲಿ ಉಲ್ಲೇಖವನ್ನು ನೋಡಬೇಕಾಗಿತ್ತಂದರೆ, ಕೃಷ್ಣಾವತಾರದಲ್ಲಿ ಅಂದರೆ ದಶಾವತಾರಗಳಲ್ಲಿ ಒಂದಾಗಿರ್ತಕ್ಕಂತಹ ಆ ಕೃಷ್ಣ ಪರಮಾತ್ಮನ, ಕೃಷ್ಣ ಭಗವಂತನ ಅವತಾರದಲ್ಲಿ ಯಮುನಾ ನದಿ ತೀರದಲ್ಲಿ ಕೃಷ್ಣ ತಮ್ಮ ಸ್ನೇಹಿತರ ಜೊತೆ ಆಟವಾಡುವಾಗ ಚೆಂಡು ನದಿಯಲ್ಲಿ ಹೋಗಿ ಬೀಳುತ್ತೆ. ಅವಾಗ ಆ ಯಮುನಾ ನದಿಯಲ್ಲಿ ಒಂದು ಕಾಳಿಂಗ ಸರ್ಪ ತನ್ನ ವಿಷವನ್ನು ಪಸರಿಸಿರುತ್ತೆ. ಆ ಆವಾಗ ಆ ಕೃಷ್ಣ ಆ ನದಿಯಲ್ಲಿ ಹೋದಾಗ ಕಾಳಿಂಗ ಸರ್ಪ ಆ ಕೃಷ್ಣ ಭಗವಂತನನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡುತ್ತೆ. ವಿಷದ ಬಾಧೆ ಇವನಿಗೆ ಆವರಿಸಬಹುದು ಅಂತ ತಿಳ್ಕೊಂಡಾಗ ಆ ಭಗವಂತನಿಗೆ ಯಾವುದೇ ರೀತಿ ವಿಷದ ಬಾಧೆ ಉಂಟಾಗೋದಿಲ್ಲ. ಆವಾಗ ಆ ಕಾಳಿಂಗನನ್ನು ಮರ್ದಿಸಿ ಆ ಯಮುನಾ ನದಿಯಿಂದ ವಿಷಯವನ್ನು ಬೇರ್ಪಡಿಸಿ ಮರ್ದಿಸಿದಂತಹ ದಿವಸ ಯಾವುದಾದ್ರೂ ಇದ್ದರೆ ಅದೇ ಈ ನಾಗರ ಪಂಚಮಿಯ ದಿವಸ, ಅದೇ ಶುಕ್ಲ ಪಕ್ಷದ ಕೃಷ್ಣ ಪಂಚ ಶುಕ್ಲ ಪಕ್ಷದ ಪಂಚಮಿಯ ದಿನ. ಅದಕ್ಕಾಗಿ ಈ ಪುರಾಣದಲ್ಲಿ ಸಹಿತ ಈ ರೀತಿ ಉಲ್ಲೇಖಗಳನ್ನು ನಾವು ಬಹಳಷ್ಟು ಕಾಣ್ಬೋದು. ಈ ನಾಗರ ಪಂಚಮಿ ಹಬ್ಬವನ್ನು ಆಯಾ ಸಂಪ್ರದಾಯಸ್ಥರು ಆಯಾ ಭಾಗದಲ್ಲಿ ಆಯಾ ರೀತಿ ಆಚರಣೆಗಳನ್ನು ಮಾಡ್ತಾರೆ. ನೀವೆಲ್ಲರೂ ಸಹಿತ ಬೆಳಗ್ಗೆ ತಲೆ ಸ್ನಾನವನ್ನು ಮಾಡಿ, ನದಿ ಆಗ್ಬೋದು ಅಥವಾ ನಿಮ್ಮ ಪುಣ್ಯಕ್ಷೇತ್ರದಲ್ಲಿ ಸ್ನಾನವನ್ನು ಮಾಡಿ, ಯಾರ್ಯಾರು ನಾಗ ಹತ್ಯೆಯನ್ನು ಮಾಡಿದ್ದಾರೆ, ನಾಗವನ್ನು ಸರ್ಪ ಬಿಲವನ್ನು ಅಂದರೆ ನಾವು ಹುತ್ತನ್ನು ಯಾರು ಧ್ವಂಸ ಮಾಡಿರ್ತಾರೆ, ಅಥವಾ ನಾಗ ದೇವತೆಯನ್ನು ಅಥವಾ ನಾಗ ಸರ್ಪವನ್ನು ಹತ್ಯೆಯನ್ನು ಯಾರ ಕಡೆಯಿಂದ ಆಗುತ್ತೋ ಆಗಿರುತ್ತೋ, ಅಥವಾ ಯಾರ ಕುಂಡಲಿಯಲ್ಲಿ ಕಾಲ ಸರ್ಪ ದೋಷ ಇರುತ್ತೋ, ಅರ್ಧ ಕಾಲ ಸರ್ಪ ದೋಷ ಆಗ್ಬೋದು ಅಥವಾ ಕಾಲ ಸರ್ಪ ದೋಷ ಆಗ್ಬೋದು, ಅಂತಹ ವ್ಯಕ್ತಿಗಳು ನಾಗ ದೇವಸ್ಥಾನಕ್ಕೆ ಹೋಗಿ ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ಬೇಕು. ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ನನ್ನ ಕಡೆಯಿಂದ ಇನ್ನು ಯಾವುದೇ ರೀತಿ ನಾಗ ಸಂಬಂಧಿಸಿದ ಸರ್ಪದೋಷದ ಸರ್ಪಹತ್ಯೆ ಆಗದೇ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಲ್ಲಿ ನಿಮಗೆ ಯಥಾಶಕ್ತಿ ಪೂಜಾ ಪೂಜೆಯನ್ನು ಸಮರ್ಪಣೆ ಮಾಡಿ, ದಾನ ಧರ್ಮಗಳನ್ನು ಮಾಡಿ, ಆ ನಾಗದೇವತೆಯ ಆಶೀರ್ವಾದವನ್ನು ಪಡ್ಕೊಂಡು ಆ ನಾಗದೇವತೆಯಿಂದ ಯಾವುದೇ ರೀತಿ ನಮ್ಮ ಮನೆತನಕ್ಕೆ ಯಾವುದೇ ರೀತಿ ಸ ತೊಂದರೆಗಳಾಗದೇ ಇರಲಿ ಮತ್ತು ನಾಗದೇವತೆಯ ಕೃಪಾಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಆ ನಾಗದೇವತೆ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು, ಹಿಂದೂ ಸಂಪ್ರದಾಯದ ಎಲ್ಲ ಹಬ್ಬಗಳನ್ನು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ನಾವು ಸಹಿತ ಆ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಹಬ್ಬದ ಹಿನ್ನೆಲೆಗಳೇನು ಅಂತ ಪ್ರತಿಯೊಬ್ಬರು ಸಹಿತ ಅದನ್ನು ತಿಳ್ಕೊಂಡು ಆ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡಿ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಆ ಹಬ್ಬಗಳ ಮಹತ್ವವನ್ನು, ಹಬ್ಬಗಳ ವಿಶೇಷತೆಯನ್ನು, ಹಬ್ಬದ ಆಚರಣೆಯನ್ನು ತಿಳಿಸ್ಕೊಡುವಂಥವ್ರು ಆಗಬೇಕು ನಾವೆಲ್ಲರೂ. ಯಾಕಂದರೆ ನಾವೇ ನಮ್ಮ ಧರ್ಮದ ಆಚರಣೆಗಳನ್ನು, ಸಂಪ್ರದಾಯವನ್ನು ಆಚರಣೆ ಮಾಡದೆ ಹೋದರೆ, ಹಬ್ಬವನ್ನು ಆಚರಣೆ ಮಾಡದೆ ಹೋದರೆ ಬೇರೆಯವರು ಹೇಗೆ ಮಾಡಲಿಕ್ಕೆ ಸಾಧ್ಯ? ಅದಕ್ಕೋಸ್ಕರ ನಾವು ನಮ್ಮ ಧರ್ಮದ ಆಚರಣೆಗಳನ್ನು, ಸಂಪ್ರದಾಯವನ್ನು, ಹಬ್ಬವನ್ನು ಆಚರಣೆಗಳನ್ನ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಕೊಡುವಂತಹ ವ್ಯವಸ್ಥೆಗಳು ನಮ್ಮ ಕಡೆಯಿಂದ ಆಗಲಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾಕಾಲ ನಮಗಿರಲಿ. ನಿಮಗೆ ಇದ್ರ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡ್ಬೋದು. ಈ ಮಂತ್ರವನ್ನು ಹೇಳಿ ನೀವು ಸರ್ಪದೇವರಿಗೆ ಪೂಜೆಯನ್ನು ಸಲ್ಲಿಸ್ಬೋದು. ಓಂ ಸರ್ಪರಾಜಾಯ ವಿದ್ಮಹೇ ಮಹಾನಾಗಾಯ ಧೀಮಹಿ ತನ್ನೋ ಶೇಷಃ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ಹೇಳಿ ನಾಗದೇವತೆಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಿಕೊಡ್ರಿ. ಎಲ್ಲರಿಗೂ ಆ ನಾಗ ನಾಗರ ಪಂಚಮಿಯ ಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತಾ ನಮ್ಮ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಮತ್ತಷ್ಟು ಹೊಸ ವಿಚಾರಗಳನ್ನು, ಹೊಸ ವಿಷಯವನ್ನು ನಾವು ತೊಗೊಂಡು ಬರ್ತೀವಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ, ಶುಭಮಸ್ತು.